Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಹನ್ನೆರಡನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಜಯಲಕ್ಷ್ಮೀ ಕಾರಂತ್.
ರಾಜ ಸುರತನು ಕುಂಡಲಪುರದಲ್ಲಿ ರಾಮಧ್ಯಾನ ನಿರತನಾಗಿ ರಾಮನನ್ನು ಪ್ರತ್ಯಕ್ಷೀಕರಿಸಲು ಪ್ರಯತ್ನಿಸುತ್ತಿದ್ದಾಗ ಯಮಧರ್ಮರಾಯನು ತಪಸ್ವಿಯ ವೇಷಧರಿಸಿ ಕರ್ಮ ಮಾರ್ಗದ ಬಗ್ಗೆ ಆತನಿಗೆ ಉಪದೇಶ ಕೊಡುತ್ತಾನೆ. ಇದನ್ನು ಕೇಳಿದ ಸುರತ ಮಹಾರಾಜನು ಬಹಳವಾಗಿ ಸಿಟ್ಟುಕೊಂಡು ಈ ರೀತಿ ಹೇಳುತ್ತಿದ್ದಾನೆ.
ಎಲೆಲೆ ಧೂರ್ತ ನೀ ಮುನಿಯಲ್ತೂ ನೀ ಮುನಿಯಲ್ತು ಎಮಗೆ ಈ ಬಗೆಯ ಒಂದು ಪದೇಶಂಗೈಯಲ್ ಬಂದ ನೀನು ಅಂದಿನ ಕಾಲನೇಮಿಯಕ್ಕುಂ ಶ್ರೀರಾಮನಂ ಪಳಿವ ಶ್ರೀರಾಮನಂ ಪಳಿವ ನಿನ್ನ ಈ ಕೊನೆ ನಾಲಗೆಯೋ ಕೂರಸಿಂ ಪೋಳಲ್ವೇಡ.
ಎಲೆ ದುರುಳ, ನೀನು ಮುನಿ ಅಲ್ಲವೇ ಅಲ್ಲ. ನಮಗೆ ಈ ರೀತಿಯ ಉಪದೇಶವನ್ನು ಮಾಡಲು ಬಂದ ನೀನು ಕಾಲನೇಮಿಯಾಗಿರಬೇಕು. ಶ್ರೀರಾಮನನ್ನು ಹಳಿಯುವ ನಿನ್ನ ಈ ನಾಲಗೆ ತುದಿಯನ್ನು ಸೀಳಿ ಬಿಡಬೇಡವೇ?
ವಿಭೀಷಣಾದ್ಯರು ಆವನೊಂದು ಜಾನದಿಂ ನಿಶ್ಚಲ ಪದವಿಯಂ ಪಡೆದರೆಂದು ಬಗೆಯದ ಕಡುಕೂಳನನು ಇವನಂ ನೂಂಕಿ ಕಳೆಯದೆ ಮಾಂಡಿರಿಯೆಂದು ಗುಡುಗುಡಿಸಿ ಜಡಿದು ತನ್ನ ಆಳ್ಗಳಂ ನೋಳ್ಪುದುಂ ತನ್ನ ಆಳ್ಗಳಂ ನೋಳ್ಪುದುಂ.
ವಿಭೀಷಣಾದಿಗಳು ಯಾರ ಧ್ಯಾನದಿಂದ ಸ್ಥಿರ ಪದವಿಯನ್ನು ಪಡೆದರೆಂದು ಎಣಿಸದ ಕಡು ದುಷ್ಟನಾದ ಇವನನ್ನು ನೂಕಿ ಕಳೆಯದೆ ಏಕೆ ತಡೆದಿರಿ ಎಂದು ಗುಡುಗುಡಿಸಿ ಅಬ್ಬರಿಸಿ ತನ್ನ ಆಳುಗಳನ್ನು ನೋಡಲು ಯಮಧರ್ಮನು ತಾನೇ ಪ್ರತ್ಯಕ್ಷನಾಗಿ ರಾಜನನ್ನುದ್ದೇಶಿಸಿ,
ಎಲೆ ಜನಪ ಮೆಚ್ಚಿದೆನ್ ಈ ನಿನ್ನ ದೃಢ ಭಕ್ತಿಗೆ ಮೆಚ್ಚಿದೆನ್. ಆಂ ಜವಂ ಆಂ ಜವಂ ಇಂತು ಇವರೊಂದು ಪಡಿಸಣದ ಉಜ್ಜುಗದಿನೆ ಬಂದೆಂ ನಿನ್ನಿನ್ ನಿನ್ನಿನ್ ಆವನ್ ಅನ್ಯಂ ಧನ್ಯಂ ಭವದ ಭಯಂ ಪಿಂಗುವೊಡೆ ಇಂತಿದೊಂದೆ ಬಟ್ಟೆ. ಭವದ ಭಯ ಪಿಂಗುವೊಡೆ ಇಂತಿದೊಂದೆ ಬಟ್ಟೆ. ಲೇಸು ಲೇಸೈ ನಿನಗೆ ಏತರೊಳುಂಟು ಬಯಕೆ ಪೇಳ್. ಕುಂದದೆ ಸಲಿಪೆಂ ಕುಂದದೆ ಸಲಿಪೆಂ.
ಎಲೆ ರಾಜ, ಮೆಚ್ಚಿದೇನು ಮೆಚ್ಚಿದೇನು ನಿನ್ನ ದೃಢಭಕ್ತಿಗೆ. ನೋಡು, ನನ್ನನ್ನು ನೋಡು, ನಾನು ಯಮಧರ್ಮರಾಯ. ನಿನ್ನ ಮನದ ದೃಢತೆಯನ್ನು ಪರೀಕ್ಷಿಸಲಿಕ್ಕಾಗಿಯೇ ಈ ರೂಪವನ್ನು ತಾಳಿ ಬಂದಿದ್ದೇನೆ. ನಿನಗಿಂತ ಧನ್ಯರಾದವರು ಯಾರಿದ್ದಾರೆ? ಹೌದು, ಭವದ ಭಯ ಕಳೆಯುವುದಕ್ಕೆ ಇರುವ ದಾರಿ ರಾಮಧ್ಯಾನ ಒಂದೇ. ನಿನ್ನ ಕಡುಭಕ್ತಿಗೆ ಮೆಚ್ಚಿದ್ದೇನೆ, ನಿನಗೇನು ಬೇಕು ಕೇಳು, ಕರುಣಿಸುವೆ ಎಂದನು. ನಿಜವರಿತ ಸುರಥ ಭೂಪತಿಯು
ಎಂಬ ಧರ್ಮರೂಪನಂ ಮೂರುಂ ಸೂಳ್ ಬಲವಂದು ಅಡಿಗೆರಗಿ ಕೈಗಳಂ ಮುಗಿದು ಜಿಯ ಗಾವಿಲದವಸಿಗೆತ್ತೆ ನಿರ್ನೆರಂ ನಿಮ್ಮಂ ಬೈದೆಂ ದೇವರೆಂದು ಅರಿತೆ ನಿಲ್ಲಂ ಎನ್ನ ಒಂದು ಪೊಲ್ಲದ ಗೈಮೆಯಂ ಮರೆವುದು ಕಾವುದು. ಮೇಣ್ ಎನ್ನೊಳ್ ಕೂರ್ತಿರಪ್ಪೊಡೆ ಬರ್ದಿನ ಪೊರ್ದಿನ ಮುನ್ನಮೇ ಶ್ರೀ ರಘುನಾಯಕನಂ ಕಣ್ಣಾರೆ ಕಂಡು ಧನ್ಯನಪ್ಪಂತು ಪರಮಂ ಕರುಣಿಪುದು ಎಂದು ಸುರಥಂ ಸೆರಗನೊಡ್ಡಿ ಬೇಡಿಕೊಂಡಂ.
ಕಣ್ಣೆದುರಿಗೆ ಕಂಡ ಧರ್ಮ ಭೂಪತಿಗೆ ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ಆತನ ಪಾದಗಳಿಗೆ ನಮಿಸಿ ಕೈಗಳನ್ನು ಮುಗಿದು, ಜಿಯಾ ಜಿಯಾ, ನಿಮ್ಮನ್ನು ಗುರುತಿಸದೆ ಹೋದೆ, ಹೆಡ್ಡ ತಪಸ್ವಿ ಎಂದು ತಿಳಿದುಕೊಂಡೆ, ನಿಷ್ಕಾರಣವಾಗಿ ನಿಮ್ಮನ್ನು ಬೈದೆನು, ದೇವರೆಂದು ತಿಳಿಯಲಿಲ್ಲ. ಈ ನನ್ನ ಕೆಟ್ಟ ಕೆಲಸವನ್ನು ಮರೆಯಬೇಕು, ಕಾಪಾಡಬೇಕು. ನನ್ನಲ್ಲಿ ನಿಜವಾಗಿಯೂ ನಿಮಗೆ ಪ್ರೀತಿ ಇದೆ ಎಂದಾದರೆ ಸಾವು ಸಮನಿಸುವ ಮುನ್ನ ಸಾಕೇತದರಸ ಶ್ರೀ ರಘುರಾಮನನ್ನು ಕಣ್ಣಾರೆ ಕಾಣುವ, ಅವನನ್ನು ಕಂಡು ಧನ್ಯನಾಗುವ ವರವನ್ನು ದಯಪಾಲಿಸಬೇಕು ಎಂದು ಸುರತನು ಭಾವನಾತ್ಮಕವಾಗಿ ಸೆರಗೊಡ್ಡಿ ಬೇಡಿಕೊಂಡನು.
ಈ ನುಡಿಗೆಯಮಂ ನಿನ್ನಾಣೆ ನಿನ್ನಂ ಪಗೆಯೇ ನೀಂ ನಿಚ್ಚಟದ ರಾಮಭಕ್ತಂ ಇರ್ಪಿನಂ ನೀಂ ನಿಚ್ಚಟದ ರಾಮಭಕ್ತಂ ಇರ್ಪಿನಂ ಕಿರಿದಾನುಂ ದಿನಕ್ಕೆ ರಾಘವಂ ತಾನೇ ಬಂದು ಮೆಯ್ದೋರಿಯುಂ ಬೇಡಿದ ಇಷ್ಟಾರ್ಥಂಗಳನಿತ್ತುಂ ಪೋಪನ್. ಇವರೊಳ್ ಸಂದೆಯ ಮಣಂ ಇಲ್ಲಂ ಎಂದು ಸಂತಮಿಟ್ಟು ತಾನ್ ಅಂತರ್ಹಿತನಾದಂ ಗಡ.
ಸುರತನ ಬೇಡಿಕೆಯನ್ನು ಮನ್ನಿಸುತ್ತಾ, ನಿನ್ನಾಣಿ, ನಿನ್ನ ಮೇಲೆ ನನಗೆ ಯಾವ ದ್ವೇಷವೂ ಇಲ್ಲ, ನೀನು ಪ್ರಾಮಾಣಿಕವಾದಂತಹ ರಾಮಭಕ್ತ. ಆದ್ದರಿಂದ ಕೆಲವೇ ದಿವಸಗಳಲ್ಲಿ ರಾಘವನು ತಾನೇ ಬಂದು ಕಾಣಿಸಿಕೊಂಡು ಬೇಡಿದಿಷ್ಟಾರ್ಥಗಳನ್ನು ಕೊಟ್ಟು ಹೋಗುವನು, ಇದರಲ್ಲಿ ನಿನಗೆ ಯಾವ ಸಂದೇಹವೂ ಬೇಡ ಎಂದು ಸಮಾಧಾನಪಡಿಸಿ ತಾನು ಅಂತರ್ಧನಾದನು. ಇಂತೆಂಬ ಕಥೆಯನ್ನು
ಇಂತೆಂಬ ಕತೆಯಂ ಸುಮತಿ ತನ್ನಾಣ್ಮಂಗೆ ಬಿತ್ತರಿಸಲ್ ಒಡಂ ಶತ್ರುಹಂ ತಲೆದೂಗಿ ಮುಂತಣ ಕಜ್ಜ ದುಜ್ಜುಗಕ್ಕೆ ಮಂತಣದೊಳ್ ಇರ್ಪುದುಂ. ಇತ್ತಲ್ ಹಸುವಂ ಬಂದಿಗೊಂಡ ಪೊಳಲ ತಳವಾರರು ಒಮ್ಮೊಗಂ ಕಟ್ಟೋಲಗದ ರಾಯನೆಡೆಗೆ ಐತಂದು ನಾಡಂ ಪುಗುತಂದ ಬಾಡಬದಿರವನ್ ಒಕ್ಕಣಿಸಿ ಪಣೆಯೊಳ್ ಒಪ್ಪಿದ ಓಲೆಯನೊಪ್ಪಿಸಿ ತಾಂ ಆಣತಿಯಂ ಪಾರುತುಂ ಇರ್ಪರಾದರ್.
ಇಂತೆಂಬ ಕಥೆಯನ್ನು ಸುರತ ಮಹಾರಾಜನ ಈ ಸಂಗತಿಗಳನ್ನೆಲ್ಲ ಸುಮತಿ ತನ್ನ ಒಡೆಯನಿಗೆ ವಿವರಿಸಿದಾಗ ಶತ್ರುಘ್ನನು ಕತೆ ಕೇಳಿ ತಲೆದೂಗಿ ಮುಂದಣ ಕಾರ್ಯೋಜ್ಜುಗದ ಯೋಚನೆಯಲ್ಲಿದ್ದನು. ಅತ್ತ ಪಶುವನ್ನು ಸೆರೆ ಹಿಡಿದ ನಗರದ ಕಾವಲುಗಾರರು ಒಮ್ಮೊಗವಾಗಿ ಮಹಾಸಭೆಯಲ್ಲಿದ್ದಂತಹ ರಾಜನ ಬಳಿಗೆ ಬಂದು ನಾಡನ್ನು ಹೊಕ್ಕ ಕುದುರೆಯ ಇರವನ್ನು ವಿವರಿಸಿ ಹಣೆಯಲ್ಲಿ ಶೋಭಿಸುತ್ತಿದ್ದ ಓಲೆಯನ್ನೊಪ್ಪಿಸಿ ತಾವು ರಾಜನಾಣತಿಯ ನಿರೀಕ್ಷೆಯಲ್ಲಿದ್ದರು.
ಇಂತಾಗಲೊಡಂ ಸುರಥಂ ತಳಾರರಿತ್ತ ಕಟ್ಟೋಲೆಯಂ ತಾನೇ ಬಿಡದೆ ಆಮೂಲಾಗ್ರಂ ಓದಿ ಮೋದಂ ಬೆತ್ತು ತನಗೆ ತಾಂ ಕಡುಲೇ ಸಾಯ್ತು ಪುಸಿಯಾಗದಾಯ್ತು. ಅಂದು ಬಂದ ಧರ್ಮರೂಪನ ಒಂದು ಅಮರ್ದು ನುಡಿ ಪುಸಿಯಾಗದಾಯ್ತು. ಎನ್ನಂ ಕಾವ ಬಗೆಯಿಂ ಮುಂತಟ್ಟಿದನಕ್ಕುಂ ಏಂ ಏಂ ಕರುಣಾಕರನಾಗನೇ ದೇವಂ.
ಈಗ ಸುರತ ಭೂಪತಿಯು ಕಾವಲುಗಾರರು ಕೊಟ್ಟ ಕುದುರೆಯ ಹಣೆಗೆ ಕಟ್ಟಿದ ಓಲೆಯನ್ನು ಬಿಡಿಸಿ ಬುಡದಿಂದ ತುದಿಯವರೆಗೆ ಓದಿ ಸಂತೋಷಗೊಂಡನು. ತನ್ನಲ್ಲೇ ಹೀಗೆ ಹೇಳಿಕೊಳ್ಳುತ್ತಾ ಇದ್ದಾನೆ, ಅಂದು ಬಂದ ಧರ್ಮರೂಪನ ಅಮೃತದಂತಹ ನುಡಿ ಸುಳ್ಳಾಗಲಿಲ್ಲ ಎಂದಾಯಿತು. ನನ್ನನ್ನು ರಕ್ಷಿಸುವ ಎಣಿಕೆಯಿಂದ ಮುಂದಾಗಿ ಇವರನ್ನೆಲ್ಲ ಅಟ್ಟಿರಬೇಕು. ದೇವರು ದಯಾಮಯನಲ್ಲವೇ? ಇರಲಿ.
ರಘುಕುಲವಾರ್ಧಿರಾಕಾಶಶಾಂಕಂ ತಾನೆ ಮೈದೋರುವ ಅನ್ನೆ ಬರಂ ರಘುಕುಲವಾರ್ಧಿರಾಕಾಶಶಾಂಕಂ ತಾನೇ ಮೈದೋರುವ ಅನ್ನೆ ಬರಂ ಕ್ಷತ್ರಿಯರಂ ಪಂತಮಂ ಬಿಡದೆ ಹಯಮಂ ಕಟ್ಟಿ ಕಾದುವೆನೆಂದು ನೀಡುಂ ಬಗೆದು ತನ್ನ ಪಡೆವಳರಂಬರಿಸಿ ದಂಡಂ ಬಂಡಣಕಂ ಅನುವಪ್ಪಂತು ಸಾರಿಸಿ ಚಂಪಕ ಮೋಹಕ ಮುಂತಪ್ಪ ಪದಿಂಬರ್ ಕುವರವೆರಸು ತಾನುಂ ಬದ್ಧದಿಂ ಯುದ್ಧ ಸನ್ನದ್ಧನಾದಂ.
ರಘುಕುಲದ ಕಡಲಿಗೆ ಪೂರ್ಣಚಂದ್ರನಾದ ಶ್ರೀರಾಮನು ತಾನೇ ಕಾಣಿಸಿಕೊಳ್ಳುವವರೆಗೆ ಕ್ಷತ್ರಿಯರ ಪಂಥವನ್ನು ಬಿಡದೆ ಕೂಡಲೇ ಕುದುರೆಯನ್ನು ಕಟ್ಟಿ ಕಾದುವೆನು ಎಂದು ಚೆನ್ನಾಗಿ ಯೋಚಿಸಿ ತನ್ನ ಸೇನಾಪತಿಗಳನ್ನು ಕರೆಯಿಸಿದ. ಸೈನ್ಯಕ್ಕೆ ಸಿದ್ಧರಾಗುವಂತೆ ಸಾರಿದ. ಚಂಪಕ ಮೋಹಕರೆಂಬ ಹತ್ತು ಮಂದಿ ಮಕ್ಕಳೊಡನೆ ತಾನು ದೃಢ ನಿರ್ಧಾರದಿಂದ ಯುದ್ಧ ಸನ್ನದ್ಧನಾದನು. ಇತ್ತ ಶತ್ರುಘ್ನನು
ಇತ್ತಲ್ ಶತ್ರುಹಂ ತಾನೇ ತನಗೆ ತರಿಸಂದು ಬಂದು ಅಂತಪ್ಪೊಡೆ ಎಮಗೆ ಆರಾಯನೊಳ್ ಕಾಳೆಗಂ ಸಲ್ಲದು. ಅಂತಪ್ಪೊಡೆ ಎಮಗೆ ಆರಾಯನೊಳ್ ಕಾಳೆಗಂ ಸಲ್ಲದು ಪೊಲ್ಲದು. ತನ್ನವನಂ ನೋಯಿಸಿದರೆಂದು ಎಮ್ಮಂ ಅಣ್ಣಂ ಮುನಿಗುಂ ಅದರಿನಿ ಈ ಬಗೆಯಿನೇ ಎಮ್ಮೊಳ್ ಒರ್ವನಂ ದೂದಟ್ಟಿ ರಾಯಂಗೆ ತಿಳಿಪಿ ಹಯಮಂ ತರಿಪುದು ಎಮಗೆ ಅಕ್ಕುಮೆಂದು ಬಗೆದು ಅಂದು ಸುಮತಿಗೊರೆವುದು ಮಾತನು ಅಂತಿರೆ ಒಡಂಬಟ್ಟು ಅಂಗದನನ್ ಇದರೊಳ್ ನಿಯೋಗಿಸಿ ಕಳುಪಿದ ಅಂತಿರೆ ಒಡಂಬಟ್ಟು ಅಂಗದನನ್ ಇದರೊಳ್ ನಿಯೋಗಿಸಿ ಕಳುಪಿದ.
ಇತ್ತ ಶತ್ರುಘ್ನನು ನೃಪತಿ ಸುರಥನ ಕಥೆ ಕೇಳಿ, ನಮಗೆ ಈ ರಾಯನುಳು ಸಮರ ಸಲ್ಲದು, ತನ್ನ ಭಕ್ತನನ್ನು ನೋಯಿಸಿದ ಎಂದು ಅಣ್ಣ ಬಗೆದಾನು ಮಾತ್ರವಲ್ಲ ಕೋಪಿಸಿಕೊಂಡಾನು. ಆದ್ದರಿಂದ ನಮ್ಮಲ್ಲಿ ಯಾರಾದರೊಬ್ಬನನ್ನು ಉತ್ತಮವಾದಂಥ ವ್ಯಕ್ತಿಯನ್ನು ಆರಿಸಿ ದೂತನನ್ನಾಗಿ ಆತನಲ್ಲಿಗೆ ಕಳುಹಿಸೋಣ. ಆ ರಾಜನಿಗೆ ವಿಚಾರವನ್ನು ತಿಳಿಸಿ ಕುದುರೆಯನ್ನು ತರಿಸುವುದು ಉಚಿತ ಎಂದು ಸುಮತಿಗೆ ಹೇಳಿದನು. ಸುಮತಿಯು ಈ ಮಾತಿಗೆ ಸಂಪೂರ್ಣವಾಗಿ ಒಪ್ಪಿದನು. ಇದಕ್ಕೆ ಯೋಗ್ಯನಾದಂತಹ ವ್ಯಕ್ತಿ ಅಂಗದನೇ ಸರಿ ಎಂದು ಸೂಚಿಸಿದನು. ಇದನ್ನು ಕೇಳಿದಂತಹ ಶತ್ರುಘ್ನನು ಇದನ್ನು ಒಪ್ಪಿ ಅಂಗದನನ್ನು ಸಂಧಾನಕ್ಕೆ ನೇಮಿಸಿ ಕಳುಹಿಸಿದನು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಜಯಲಕ್ಷ್ಮಿ ಕಾರಂತ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.